ಈ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ದಲಿತರ ಮೇಲೆ, ದಲಿತರ ಒಂದು ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ನಿರಂತರವಾಗಿ ದುರುಪಯೋಗ ಮಾಡಿಸಿಕೊಂಡು ಬಂದಿರತಕ್ಕಂಥ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಇವತ್ತಿನ ದಿವಸ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ಆಗಮಿಸಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಾಗೂ ಎಲ್ಲ ಎಸ್ ಸಿ ಎಸ್ ಟಿ ಮೋರ್ಚಾದ ಹಾಗೂ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ ಬಂಧುಗಳೇ ನೆನಪಿರಲಿ, ಈ ರಾಜ್ಯದಲ್ಲಿ ಬಂದು ಕಾಂಗ್ರೆಸ್ ಬಂದ ತಕ್ಷಣದಿಂದಲೇ ನಮ್ಮ ದಲಿತರಿಗಾಗಿ S C P S T P ಎನ್ನುವಂತಹ ಒಂದು ಯೋಜನೆಯನ್ನ ನಮ್ಮ ಭಾರತೀಯ ಜನತಾ ಪಕ್ಷ ಏನು ರೂಪಿಸಿತ್ತು, ಸಂವಿಧಾನದ ಸಂವಿಧಾನದಲ್ಲಿ ಏನ್ ನಮ್ಮ ಬಜೆಟ್ ಮೇಲೆ ಬರ್ತಕ್ಕಂಥ ಹಣವನ್ನ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟು ನಂತರದಲ್ಲಿ ಅದನ್ನ ತೆಗೆದುಕೊಂಡು ಬೇರೆ ಯೋಜನೆಗಳಿಗೆ ಬಳಸಿ ನಮ್ಮ ದಲಿತ ಸಮುದಾಯಕ್ಕೆ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಇವತ್ತಿಂದ ನಾವೆಲ್ಲ ವಂಚಿತ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಕಣ್ಣು ಮುಂದಿದೆ. ನಿರಂತರವಾಗಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ಎಲ್ಲವನ್ನು ನಿರಂತರ ಹೋರಾಟ ಮಾಡಿದ್ದು ಸಹಿತ ಸ್ವಲ್ಪ ಆದ್ರೂ ಕೂಡ ಈ ಸರ್ಕಾರಕ್ಕೆ ಕಿಂಚಿತ್ತು ಕೂಡ ಈ ಕಡೆ ಕಿವಿ ಕೊಡ್ತಾ ಇಲ್ಲ. ನಿರಂತರವಾಗಿ ವರ್ಷ ವರ್ಷಗಟ್ಟಲೆ ಏನು ನಮ್ಮ ಅನುದಾನ ಬರ್ತದೆ ಎಲ್ಲವನ್ನ ಇವತ್ತು ಬೇರೆ ಯೋಜನೆ ಡೈವರ್ಟ್ ಮಾಡಿ ಅದನ್ನ ಗ್ಯಾರಂಟಿ ಹೇಳ್ತಾರೆ. ನಾವು ಗ್ಯಾರಂಟಿ ವಿರೋಧಿಗಳಲ್ಲ, ಎರಡು ಸಾವಿರ ನಾಲ್ಕು ಸಾವಿರ ಕೊಡ್ರಿ, ಆದ್ರೆ ನಿಮ್ಮ ಸರ್ಕಾರದಲ್ಲಿ ನಿಮ್ಮ ದುಡ್ಡಿದ್ರೆ ಮಾತ್ರ ಕೊಡ್ರಿ. ಯಾಕೆ ಗ್ಯಾರಂಟಿಗಳು ನಾವು ದಲಿತರ ಹೆಣ್ಮಕ್ಳು ಮಾತ್ರ ತಗೋತಾರ, ಬೇರೆ ಯಾರು ತಗೊಳ್ಳೋದಿಲ್ಲ. ಹಾಗಿದ್ರೆ ನಿಮ್ಮ ನಿಗಮ ಮಂಡಳಿಗೆ ನಮ್ಮ ದಲಿತ ಎಸ್ ಸಿ ಎಸ್ ಟಿ ನಿಗಮ ಮಂಡಳಿಗಾಗಲಿ ಎಸ್ ಸಿ ಎಸ್ ಟಿ ಯೋಜನೆ ಅಷ್ಟೇ ದುಡ್ಡಿದೆ. ನಿಮ್ಮ ತಾಕತ್ತಿದ್ರೆ ಸಿದ್ದರಾಮಯ್ಯನವರು ಬೇರೆ ಬೇರೆ ನಿಗಮ ಮಂಡಳಿಗೆ ಕೈ ಹಚ್ಚಿ ನಿಮ್ಮ ತಾಕತ್ತು ಗೊತ್ತಾಗ್ತದೆ ಅನ್ನುವಂತ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಎಸ್ ಸಿ ಎಸ್ ಟಿ ಅಹಿಂದ ಅನ್ನುವಂತ ಹೆಸರ ಮೇಲೆ ಈ ದೇಶ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತವ್ರು ನೀವು. ಈಗ ನಿಮಗೆ ಅ ಒಂದು ಹೊರತುಪಡಿಸಿದ್ರೆ ಹಿಂದ ಅನ್ನುವಂತ ಹಿಂದುಳಿದ ದಲಿತರು ಅನ್ನುವಂಥದ್ದು ನಿಮ್ಮ ಮರ್ತ ಹೋಗ್ಬಿಟ್ಟಿದೆ. ನಿಮ್ಮ ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆ ನಿಂತವರು ಹಿಂದುಳಿದವರು ದಲಿತರು ಅನ್ನುವಂಥದ್ದು ತಾವು ಯಾವತ್ತೂ ಮರಿಬಾರದು. ಏನ್ ಇವತ್ತಿನ ದಿವಸ ವಾಲ್ಮೀಕಿ ನಿಗಮದಲ್ಲಿ ಒಂದು ಬಡವರಿಗಾಗಿ ಶಾಲಾ ಮಕ್ಕಳ ಒಂದು ಸ್ಕಾಲರ್ಶಿಪ್ಗೆ ಬಡವರು ಒಂದು ಕಾರು ಕಾರ್ ತಗೊಂಡ್ರೆ ಅದು ತಮ್ಮ ಉಪಜೀವನಕ್ಕಾಗಿ ಒಂದು ಕಾರ್ ತಗೋತಾರೆ ಅಂತೇಳಿ ಅದಕ್ಕೂ ನಿಗಮ ಮಾಡಿದ್ದಾರೆ. ಶಾಲಾ ಮಕ್ಕಳ ಒಂದು ಸ್ಕಾಲರ್ಶಿಪ್ ಇವತ್ತು ರೈತ ವಿದ್ಯಾನಿಧಿನ ಸಸ್ಪೆಂಡ್ ಮಾಡಿದ್ರು. ಇವತ್ತು ಈ ಅಭಿವೃದ್ಧಿಯಲ್ಲಿ ಇರ್ತಕ್ಕಂಥ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ಇರ್ತಕ್ಕಂಥ ಹಣವನ್ನು ಸಹಿತ ಲೂಟಿ ಮಾಡಿದ್ರು. ಅಂದ್ರೆ ದಲಿತರ ಮಕ್ಕಳು ಏನು ಶಾಲೆಗೆ ಹೋಗ್ಬಾರ್ದ, ಏನು ವಿದ್ಯಾಭ್ಯಾಸನ ಮಾಡಬಾರ್ದ? ಇದನ್ನು ತಮ್ಮ ಗಮನಕ್ಕೆ ಬರಲೇಬೇಕು. ಮುಂದಿನ ತೀರ್ಮಾನಗಳು ಏನಾದ್ರೂ ಸಹಿತ ತಾವು ಇದಕ್ಕೆ ಏನೀಗ ಹಿಂದೆ ತಗೊಂಡಿದ್ರೆ ನಿರಂತರವಾಗಿ ಸರ್ಕಾರ ಬಂದ ಮೇಲೆ ಎಲ್ಲ ದುಡ್ಡು ನೀವು ಹಾಳು ಮಾಡಿಬಿಟ್ರೆ. ಇವತ್ತು ಇವತ್ತು ನಮ್ಮ ದಲಿತ ಕೇರಿಗಳಲ್ಲಿ ಒಂದು ಮೂಲಭೂತ ಸೌಕರ್ಯ ಇಲ್ಲ. ಒಂದು ಪಾಪ ನಮ್ಮ ಕಾರ್ಯ ಸಾಹೇಬರು ಮಂತ್ರಿ ಇದ್ದಾಗ ಎಷ್ಟೋ ಜನರಿಗೆ ಒಂದು ಭೂ ಒಡೆತನದಲ್ಲಿ ಇವತ್ತು ಹೊಲ ಎರಡೆರಡು ಎಕರೆ ನಾಲ್ಕು ಎಕರೆ ಹೊಲ ಕೊಟ್ರೆ ಅದಕ್ಕೊಂದು ಬೋರ್ ಹಾಕಿಸ್ಬೇಕಂದ್ರೆ ಸಹಿತ ಇವತ್ತಿನ ದಿನ ಒಂದು ರೂಪಾಯಿ ದುಡ್ಡಿಟ್ಟಿಲ್ಲ ನೀವು. ಇದನ್ನ ರಾಜ್ಯದ ಎಸ್ ಸಿ ಎಸ್ ಟಿ ಸಂಬಂಧ ಅತ್ಯಂತ ಹಿಂದುಳಿದವರು, ದಲಿತರನ್ನು ಹಿಂದುಳಿದವರಾಗಿರ್ಬೇಕಾ? ಸಿದ್ದರಾಮಯ್ಯನವರೇ, ನಿಮ್ಮ ತಾಕತ್ತಿದ್ರೆ, ದಮ್ಮಿದ್ರೆ ಎಸ್ ಸಿ ಎಸ್ ಟಿ ನಿಗಮಗಳನ್ನು ಹೊರತುಪಡಿಸಿ ಉಳಿದ ಅಲ್ಲಿ ಎಲ್ಲ ಎಲ್ಲ ಬುನಾದಿ ನಿಗಮಗಳು ಅದಾವು. ನಿಮ್ಮ ತಾಕತ್ತಿದ್ರೆ ಹೆಸರು ಕೈ ಗೊತ್ತಾಗ್ತದೆ ನಿಮ್ಗೆ. ಏನ್ ದಲಿತರು, ಹಿಂದುಳಿದವರು, ಇದು ನನಗೆ ಬಿಟ್ಟು ಹೋಗಲ್ಲ, ಇದಕ್ಕೆ ಯಾರೂ ಗೊತ್ತೇ ಇಲ್ಲ ತಂದ್ಕೊಂಡ್ಬಿಟ್ಟಿದ್ರಿ ನೀವು. ಇನ್ನು ಮುಂದಿನ ದಿನಮಾನದಾಗ ಯಾವುದು ನಡೆಯಂಗಿಲ್ಲ. ನಮ್ಮ ನಿಗಮದಲ್ಲಿರ್ತಕ್ಕಂಥ ಎಲ್ಲಾ ಅನುದಾನವನ್ನ ನಮ್ಮ ನಿಗಮಗಳಿಗೆ ಬರಬೇಕು. ಎಸ್ ಸಿ ಪಿ ಟಿಎಸ್ ಯೋಜನೆ ಏನು ಮೂವತ್ತೈದು ಸಾವಿರಕ್ಕಿಂತ ಅಧಿಕ ಕೋಟಿಯಷ್ಟು ಇವತ್ತಿನ ದಿನ ನೀವು ಬೇರೆ ಯೋಜನೆಗೆ ಕೊಟ್ಟಿದ್ದೀರಿ. ಅದು ಪುನರ್ ಏನಾದರೂ ಬರದೇ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಇದು ನಿಮ್ಮ ಅಂತಿಮ ಯಾತ್ರೆ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದೀಗ.